ಮಳೆ ಬರುವ ಮುನ್ನ ಅವರವರ ಮನೆ ಸೇರಿಕೊಂಡರು. ವೈದೇಹಿಯವರೊಂದಿಗೆ ಮಾತನಾಡುತ್ತಾ ಆಫೀಸಿನ ಕೆಲಸ ಪೂರ್ತಿಯಾಗಿ ಮರೆತು ಹೋದವಳಿಗೆ ಮೆಸೇಜ್ ಮೂಲಕ ನೆನಪಿಸಿದ ವಿಕ್ರಮ್. ಅವನಿಗೆ ಇಮೇಲ್ನಲ್ಲಿ ಕಾಪಿ ಸೆಂಡ್ ಮಾಡಿ ಅರ್ಧ ಗಂಟೆಯೂ ಆಗಿರಲಿಲ್ಲ. ಅಷ್ಟರ ಒಳಗೆ ಪೂರ್ತಿ ಚೆಕ್ ಮಾಡಿ ಕರೆಕ್ಷನ್ ಎಲ್ಲಿದೆ, ಯಾವ ವರ್ಷ ಅಳತೆ ಮೀರಿ ಹಣ ಪೋಲಾಗಿದೆ ಎಂಬ ವಿವರ ಕಳುಹಿಸಿದಾಗ ಒಂದರ ಗಳಿಗೆ ಸ್ಟನ್ ಆದಳು ಮಯೂರಿ. ಮಿನಿಮಮ್ 2 ದಿನ ಬೇಕಾಗಿದ್ದ ಕೆಲಸವನ್ನು ಅರ್ಧ ಗಂಟೆ ಒಳಗೆ ಮಾಡಲು ಹೇಗೆ ಸಾಧ್ಯ? ಕುತೂಹಲ ಅವನಲ್ಲಿ ಹೇಳಿಕೊಂಡಾಗ ನಗುವಿನ ಇಮೋಜಿ ಕಳುಹಿಸಿದ. I am a professional hacker, don't worry, ಕಂಪನಿಯ ಯಾವುದೇ ಮಾಹಿತಿ ಮಿಸ್ಯೂಸ್ ಆಗಲ್ಲ, ನಾನು ಯಾವುದನ್ನು ಸೇವ್ ಮಾಡಿಲ್ಲ. ಶಾಕ್ ಮೇಲೆ ಶಾಕ್ ಮಯೂರಿಗೆ. ಸಾಮಾನ್ಯದವನಲ್ಲ ಅಂದುಕೊಂಡು ಎಂತಹ ಶಾಕಿಂಗ್ ನ್ಯೂಸ್. ಎನಿವೆ thanks ಅಂತೂ ಹೇಳಲ್ಲ ಎಂದು ಮೆಸೇಜ್ ಹಾಕಿ ಊಟ ಮಾಡಲು ಹೋದಳು. ಅದಕ್ಕೆ ಉತ್ತರವಾಗಿ ಸ್ಮೈಲಿ ಕಳುಹಿಸಿದ ವಿಕ್ರಮ್ಗೆ ತಂದೆಯಿಂದ ಬುಲಾವ್ ಬಂದಿತು. ಇವತ್ತೇನು ಕಾದಿದೆಯೋ ಭಯಗೊಂಡವನು ತಂದೆಯನ್ನು ಎದುರಿಸಲು ಹೋದನು. ಮಯೂರಿ ಅವಳ ಹೆಸರಿನಂತೆ ಸುಂದರ. ಸ್ವೀಟ್ ಬಾಕ್ಸ್ ಕೊಡುವಾಗ ಅದೇ ಮೊದಲ ಬಾರಿಗೆ ಅವಳನ್ನು ನೋಡಿದ್ದು. ನೋಡಿದ ತಕ್ಷಣ ಇಷ್ಟವಾದಳು. ಅರಿವಿಲ್ಲದಂತೆ ಮುಗುಳ್ನಗೆ ನಕ್ಕಿದ್ದೆ ಅಂದು. ಅಂದದ ಮೋಡಿಗಾರ್ತಿ. ಜಾಸ್ತಿ ಕೆಲಸ ಕೊಟ್ಟೆನಲ್ಲ ಇವತ್ತು, ನಾಳೆ ಖಂಡಿತವಾಗಿಯೂ ಬಂದು ಬೈತಾಳೆ. ಬೈಯೋ ಹಾಗೆ ಮಾಡಬೇಕು. ಯಾಕಂದರೆ ನಾವು ಯಾರನ್ನು ಜಾಸ್ತಿ ಬೈತೀವೋ ಕೋಪ ಮಾಡ್ಕೊಳ್ತೀವೋ ಅವರ ಮೇಲೆ ಪ್ರೀತಿ ಮೂಡುವುದು ಅಂತೆ. ಒಮ್ಮೆ ಅವಳು I love you ಹೇಳಲಿ, ಆಮೇಲೆ ನಮ್ಮಿಬ್ಬರ ನಡುವೆ ಯಾರೂ ನುಸುಳದಂತೆ ನೋಡಿಕೊಳ್ಳುವೆ. ಶೀಟ್, ಅವನ್ಯಾರೋ ಹೆಗಲು ಹಿಡಿದು ಬೈಕ್ ಹತ್ತುವಷ್ಟು ಏನು ಸಲಿಗೆ ಅವನಲ್ಲಿ. ಸೌಮ್ಯವಾಗಿದ್ದ ಮುಖದಲ್ಲಿ ಮತ್ತೆ ಸಿಟ್ಟು ಆವರಿಸಿತು. ಬಾರೋ ಮಗನೇ, ಮುಗೀತೋ ನಿನ್ನ ಕೆಲಸ. ಗಾಂಭೀರ್ಯದ ಮುಖ ನೋಡಿದ ವಿಕ್ರಮ್ ಮನಕ್ಕೆ ಬಿಸಿ ಎನಿಸಿತು. ಬರೋಕೆ ಹೇಳಿದ್ರಂತೆ. ಅನಗತ್ಯ ಮಾತನಾಡಲು ಅವನಿಗಿಷ್ಟವಿಲ್ಲ. ಇದಕ್ಕೇನು ಕಡಿಮೆ ಇಲ್ಲ. ತಿರಸ್ಕಾರದ ನೋಟದಿಂದ ನಿನಗೆ ಕೊಟ್ಟ ಗಡುವು ಮುಗಿಯಿತು, ನಾಳೆ ಆಫೀಸಿಗೆ ಹೊರಡು. ಅದು ನನಗಿನ್ನೂ ಸ್ವಲ್ಪ ಕಾಲಾವಕಾಶ ಕೊಡಿ. ವಿಕ್ರಮ್ನ ಮಾತಿಗೆ ಏನೆಂದು ಬದಲಿ ಹೇಳದೆ ತಮ್ಮ ಮಾತೆ ಅಂತಿಮ ಎಂಬಂತೆ ಅಲ್ಲಿಂದ ಎದ್ದು ಹೋದರು ಸತ್ಯವರ್ಧನ ಅವರು. ಸಾಕು ಕಣೋ, ಇನ್ಮೇಲಾದರೂ ಅಪ್ಪನ ಮಾತು ಕೇಳು. ತಮ್ಮನ ಭುಜ ಒತ್ತಿ ಅಲ್ಲಿಂದ ಹೋದ ಅವನ ಅಣ್ಣ. ಊಟದ ಮೇಲೆ ಸಿಟ್ಟು ತೋರಿ ತನ್ನ ಕೋಣೆ ಸೇರಿಕೊಂಡ ವಿಕ್ರಮ್, ನನ್ನ ಕನಸುಗಳಿಗೆ ಬೆಲೆ ಎಲ್ಲಿದೆ? ಮಕ್ಕಳನ್ನು ಅವರಿಷ್ಟದಂತೆ ಬದುಕಲು ಬಿಡಬೇಕು. ತಮ್ಮ ಒತ್ತಾಸೆಗಳಿಂದ ಕಟ್ಟಿ ಹಾಕುವುದು ಸರಿಯಲ್ಲ. ಇದನ್ನೆಲ್ಲ ಯಾರಿಗೆ ಹೇಳೋದು? ಹೇಳಿದ್ರೂ ಅರ್ಥ ಮಾಡಿಕೊಳ್ಳುವ ಮನಸ್ಸಿರಬೇಕಲ್ಲ. ಕುಟುಂಬ ತೊರೆದು ಹೋಗುವ ಮನಸ್ಸಿಲ್ಲ ನನಗೆ. ಇನ್ನೇನು ಮಾಡಲಿ? ನಾಳೆಯಿಂದ ಆಫೀಸಿಗೆ ಹೋಗಬೇಕು. ಇಷ್ಟವಿಲ್ಲದ ಕಡೆ ಒಂದು ಗಳಿಗೆ ಇರಲು ಮನಸ್ಸಾಗಲ್ಲ. ಇನ್ನು ಕೆಲಸ ಬೇರೆ ಮಾಡಬೇಕು. ಛೇ, ನನ್ನ ಕಣ್ಣುಗಳಿಗೆ ತಂಪೆರೆಯಲು ಮಯೂರಿ ಸಿಗುತ್ತಾಳೆ. ಹೌದು, ಅವಳಿಗೋಸ್ಕರವಾದರೂ ಕೆಲಸಕ್ಕೆ ಸೇರಿಕೊಳ್ಳುವೆ. ವಿಕ್ರಮ್ನ ಮನ ಹರ್ಷಿಸಿತು. ನಾಳೆಯ ತಯಾರಿ ಶುರು ಮಾಡಿದ. ನಾಚಿಕೆ ಆಗಲ್ವ ನಿಮಗೆ? ಕಂಪನಿ ರೂಲ್ಸ್ ಗೊತ್ತಿದ್ದು ಈ ರೀತಿ ಮಾಡಿದ್ದು ಯಾಕೆ? ಒಂದೇ ದಿನದಲ್ಲಿ ಈ ಕೆಲಸ ಮಾಡೋಕ್ಕೆ ಆಗಲ್ಲ. ನಿಮ್ಮ ಫ್ರೆಂಡ್ಸ್ ಏನಾದರೂ ನಾಳೆ ಕಂಪನಿ ಡೀಟೇಲ್ಸ್ ಇಟ್ಟುಕೊಂಡು ಬ್ಲ್ಯಾಕ್ಮೇಲ್ ಮಾಡಿದರೆ? ಛೇ, ಯಾಕ್ರಿ ಹೀಗೆ ಮಾಡಿದ್ರಿ? ಬೆಳ್ಳಂಬೆಳಿಗ್ಗೆ ಆಫೀಸಿನಲ್ಲಿ ಆರ್ಯನ ಕೋಪಕ್ಕೆ ತುತ್ತಾಗಿದ್ದಳು ಮಯೂರಿ. ಕಣ್ಣುಗಳು ಭರ್ತಿಯಾಗಿದ್ದವು. ತಾನು ಮಾಡಿರುವುದು ತಪ್ಪು ಎಂದು ತಿಳಿದಾಗ ತಲೆ ತಗ್ಗಿಸಿ ನಿಂತಿದ್ದ ಮಯೂರಿ ಪದಗಳಿಗಾಗಿ ತಡಕಾಡತೊಡಗಿದಳು. ತಪ್ಪು ಮಾಡಿ ತಲೆ ತಗ್ಗಿಸಿಕೊಂಡು ನಿಂತು ಬಿಟ್ಟರೆ ಆಗಿರುವ ಪ್ರಮಾದ ಸರಿಯಾಗುತ್ತಿದೆಯೇ? ಕಂಪನಿಯ ವಿಷಯಕ್ಕೆ ಬಂದಾಗ ಆರ್ಯ ಆರ್ಯ ಕಠಿಣ. ಎದುರಿಗೆ ಸ್ವತಃ ತಂದೆಯೇ ತಪ್ಪು ಮಾಡಿ ನಿಂತಿದ್ದರೂ ಹೀಗೆ ಬೈಯುವುದು ಅವನು. ಕೆಲಸದ ವಿಷಯದಲ್ಲಿ ಸಂಬಂಧಗಳು ದೂರ ದೂರ. Sir, may I come in? ಬಾಗಿಲ ಬಳಿ ಹೊರಡಿದ ಸ್ವರಕ್ಕೆ ಎಸ್ ಎಂದ MD. Vikram ಆಗಮನ ಮಯೂರಿಗೆ ಆಶ್ಚರ್ಯದ ಜೊತೆಗೆ ಭರವಸೆಯ ಬೆಳಕಂತೆ ಕಂಡಿತು. ಸರ್ ಕ್ಷಮಿಸಿ, ಮಯೂರಿಯವರು ತಿಳಿಯದೆ ಏನೋ ಅಚಾತುರ್ಯ ಮಾಡಿದ್ದಾರೆ. ಪರೋಕ್ಷವಾಗಿ ಅವರು ಏನೂ ತಪ್ಪು ಮಾಡಿಲ್ಲ. ಯಾಕಂದರೆ ಇವರಿಗೆ ಹೆಲ್ಪ್ ಮಾಡಿದ್ದು ನಾನೇ. ನೋಡಿ, ಇಲ್ಲಿದೆ ಸಾಕ್ಷಿ. ತನ್ನ ಲ್ಯಾಪ್ಟಾಪ್ ಅವನ ಕೈಗೆ ಕೊಟ್ಟು ಮಾತು ಮುಂದುವರಿಸಿದ. ಸರಿ, ನಾನು ಈ ಕಂಪನಿಯ ವರ್ಕರ್ ಆಗಿರುವುದರಿಂದ ಇವರು ನನಗೆ ಕಂಪನಿ ಕೆಲಸ ಕೊಟ್ಟಿದ್ದಾರೆ. ಯಾವುದೇ ತಪ್ಪಿಲ್ಲ. ಕಂಪನಿಯ ರೂಲ್ಸ್ ಕೂಡ ಬ್ರೇಕ್ ಮಾಡಿಲ್ಲ. ಶಿಕ್ಷೆ ನೀಡಬೇಕೋ ಬೇಡವೋ ತಮ್ಮಿಷ್ಟ. ಮಾತು ಮುಗಿಸಿ ಸುಮ್ಮನೆ ನಿಂತು ಬಿಟ್ಟ. ಮಯೂರಿಗೆ ಮುಳುಗುವ ಸಮಯದಲ್ಲಿ ಹುಲ್ಲು ಕಡ್ಡಿ ಸಿಕ್ಕಂತಾಗಿತ್ತು. ಈ ಜಾಬ್ ಅವಳಿಗೆ ಎಷ್ಟು ಅವಶ್ಯಕತೆ ಎಂಬುವುದು ಅವಳಿಗಷ್ಟೇ ಗೊತ್ತು. ಕ್ಷಣಕಾಲದ ಮರೆವು ಎಂತಹ ಸಂದಿಗ್ಧತೆಯಲ್ಲಿ ಸಿಲುಕಿಸಿತು ಎಂಬ ನೋವು. ಆರ್ಯ ಆಶ್ಚರ್ಯವಾದರೂ ತೋರ್ಪಡಿಸದೆ, ಎಸ್, ನಿಮ್ಮ ಮಾತು ಸರಿ ಇದೆ ಮಯೂರಿ, ನೀವಿನ್ನು ಹೊರಡಬಹುದು. ಇನ್ಮೇಲೆ ಹೀಗೆಲ್ಲ ಮಾಡೋಕೆ ಹೋಗಬೇಡಿ ಎಂದ. ಓಕೆ ಸರಿ, thank you. ಬಿರುಗಾಳಿಯಿಂದ ತಪ್ಪಿಸಿಕೊಂಡು ಬಂದಂತೆ ಬೇಗ ಬೇಗನೆ ತನ್ನ ಕೆಲಸಕ್ಕೆ ಹೋದಳು. ಕಾಮನ ಬಿಲ್ಲಿನ ಬಣ್ಣದ ಚೂಡಿದಾರದಲ್ಲಿ ನವಿಲಿನಂತೆ ಕಾಣುವ ಮಯೂರಿ ಮೌನವಾಗಿ ವಿಕ್ರಮ್ನ ಕಣ್ಣಿಗೆ ತಂಪೆರೆದಿದ್ದಳು. ವಿಕ್ರಮ್, ಈ ಫೈಲ್ ಚೆಕ್ ಮಾಡಿಕೊಡಿ, ಹಾಗೆಯೇ ಪರೋಪಕಾರದ ಗುಣ ಕಡಿಮೆ ಮಾಡಿಕೊಳ್ಳಿ. ಓಕೆ ಸರ್, ಪರೋಪಕಾರದ ಗುಣ ಹುಟ್ಟಿನಿಂದ ಬಂದಿದ್ದು, ಹಾಗೆಲ್ಲ ಕಡಿಮೆ ಜಾಸ್ತಿ ಮಾಡಿಕೊಳ್ಳಲು ಆಗಲ್ಲ, ವ್ಯಂಗ್ಯಕ್ಕೆ ವ್ಯಂಗ್ಯವಾಗಿ ಉತ್ತರಿಸಿ ಅಲ್ಲಿಂದ ನಿರ್ಗಮಿಸಿದ. ಆರ್ಯನ ಕೋಪ ದುಪ್ಪಟ್ಟಾಯಿತು. ಇವನ್ ಯಾವಾಗ ಮಯೂರಿಗೆ ಗೆಳೆಯನಾದ? ಛೆ, ಮಯೂರಿಯ ಪ್ರೀತಿ ಪಡೆಯಬೇಕೆಂದರೆ ಎಷ್ಟೊಂದು ಅಡ್ಡಿಗಳು, ದಿನಕ್ಕೊಂದು ತಲೆನೋವು ಸೃಷ್ಟಿಯಾಗುತ್ತಾ ಹೋಗುತ್ತಿವೆ. ಇಲ್ಲ, ಇದಕ್ಕೆ ಅಂತ್ಯ ಹಾಡಬೇಕು. ಮೊಬೈಲಿಗೆ ಕಿವಿ ಹಿಡಿದು ಕರೆ ಸ್ವೀಕಾರವಾದಾಗ ಕೂಡಲೇ, ಅಮ್ಮ ನಾನು ಮದುವೆ ಆಗ್ತೀನಿ, ಹುಡುಗಿ ಹುಡುಕಲು ಶುರು ಮಾಡಿ. ಕಾಲ್ ಕಟ್ ಮಾಡಿ ಕುರ್ಚಿಗೆ ಹೊರಗಿಕೊಂಡ. ಮಧ್ಯಾಹ್ನದ ಲಂಚ್ ಟೈಮ್ನಲ್ಲಿ ಲಾವಣ್ಯಳೊಂದಿಗೆ ಬೆಳಗ್ಗಿನ ಘಟನೆ ವಿವರಿಸುತ್ತಾ ಊಟ ಮಾಡುತ್ತಿದ್ದ ಮಯೂರಿಗೆ, ಸಾರಿ ಮಯೂರಿ, ಅವನ ಸ್ವರ ಅಪರಿಚಿತ. ಪರವಾಗಿಲ್ಲ, ಈ ವಿಷಯ ಅಲ್ಲಿಗೆ ಬಿಡೋಣ. Lavanya, meet me Vikram, my friend. ಒಂದು ಕ್ಷಣಕ್ಕೆ ಇಬ್ಬರಿಗೂ ಬರೀ ಫ್ರೆಂಡಾ ಅನಿಸಿತು. Hi Vikram, I am Lavanya. Hi, ನಗುವಿನ ಮುಖ. ಬರೀ ಫ್ರೆಂಡಾ ಅಥವಾ? ಲಾವಣ್ಯ ಕಾಲೆಳೆಯುವ ಅವಕಾಶ ಮಿಸ್ ಮಾಡಿಕೊಳ್ಳುವುದಿಲ್ಲ. ಶ್, ಸುಮ್ಮನಿರೆ, ತಣ್ಣನೆಯ ಗದರಿಕೆ ಮಯೂರಿಯಿಂದ. ಒಟ್ಟಿಗೆ ಕೂತು ಊಟ ಮುಗಿಸಿದರು. ಎಲ್ಲರೊಂದಿಗೆ ಬೆರೆಯುವ ವಿಕ್ರಮ್ ಅಂತೂ ಕೆಲಸಕ್ಕೆ ಸೇರಿದ ಒಂದೇ ದಿನಕ್ಕೆ ಎಲ್ಲರೊಡನೆ ಗೆಳೆತನ ಸಂಪಾದಿಸಿದ. ಇಲ್ಲಿ ಹೇಗೆ ಕೆಲಸ ಸಿಕ್ಕಿತು ನಿನಗೆ? ಸಂಜೆ ಆಫೀಸಿನಿಂದ ಹೊರಬರುವಾಗ ಕೇಳಿದ್ದಳು ಮಯೂರಿ. ರೆಸ್ಯೂಮ್ ಕೊಟ್ಟು 2 ತಿಂಗಳಾಗಿತ್ತು, ಇವತ್ತು ಜಾಬ್ ಕೊಟ್ಟರು, ಸುಳ್ಳಾಡಿದ. ಮತ್ತೆ ಪ್ರಶ್ನೆಗಳು ಬರಲಿಲ್ಲ ಅವಳಿಂದ. ನೆಮ್ಮದಿ ಇವನಿಗೆ.
ಜಾಬ್ ಸಿಕ್ಕಿದ್ದಕ್ಕೆ ಪಾರ್ಟಿ ಇಲ್ವಾ? ಕಂಜೂಸ್ ಪಾರ್ಟಿ ಕೊಡುವುದಿಲ್ಲ ಎಂದು ಗೊತ್ತಿದ್ದು ಕೇಳಿದಳು ಮಯೂರಿ. Okay okay. ಮತ್ತೊಂದು ಹೆಲ್ಮೆಟ್ ಅವಳ ಕೈಗಿಟ್ಟ. ಆಶ್ಚರ್ಯ ಖುಷಿ ಎರಡೂ ಒಟ್ಟೊಟ್ಟಿಗೆ. ಬೈಕಿನಲ್ಲಿ ಅವನ ಹಿಂದೆ ಕುಳಿತಾಗ ಬೇಕೆಂದೇ ಭುಜವನ್ನು ಹಿಡಿದುಕೊಂಡಳು. ಹೆಲ್ಮೆಟ್ ಹಾಕಿಕೊಂಡಿದ್ದರಿಂದ ವಿಕ್ರಮ್ ನಸುಗೆಂಪು ಕೆನ್ನೆ ಮಯೂರಿಯ ಕಣ್ಣಿಗೆ ಬೀಳಲಿಲ್ಲ. ಮತ್ತೊಮ್ಮೆ ಈ ದೃಶ್ಯ ಆರ್ಯನ ಕಣ್ಣಿಗೆ ರಾಚಿತ್ತು. ಇವತ್ತು ಅವನಿಗೆ ಇದೇ ಹಬ್ಬ. ಮೈ ತುಂಬ ಕೋಪ ಹೊದ್ದು ಅವರನ್ನು ಹಿಂಬಾಲಿಸುವ ಸಲುವಾಗಿ ಡ್ರೈವರ್ಗೆ ಆಟೋ ಮಾಡಿಕೊಂಡು ಹೋಗು ಎಂದು ಹಣ ಕೊಟ್ಟು ಕಾರಿನ ಸ್ಟೇರಿಂಗ್ ಹಿಡಿದ. ಜಿನುಗುವ ಮಳೆ. ಮನೆಯಲ್ಲಿ ನಗುತ್ತಾ ಮಾತನಾಡುತ್ತಾ ಹೋಗುತ್ತಿದ್ದ ಜೋಡಿ ಎಲ್ಲರ ಕಣ್ಣಲ್ಲೂ ತುಂಬಿಕೊಂಡಿದ್ದರು. ಆರ್ಯ ಸಿಟ್ಟನ್ನು ಕಾರಿನ ವೇಗ ಹೆಚ್ಚಿಸುವ ಮೂಲಕ ತೋರಿಸಿದ. ಸಮೋಸದ ಸ್ವಾದ ತಿಂದವರಿಗೆ ಗೊತ್ತು. ಸಿಹಿ ಖಾರ ಮಿಕ್ಸ್ ಆಗಿ ತಿಂದಷ್ಟು ಮತ್ತಷ್ಟು ಮತ್ತಷ್ಟು ಬೇಕೆನ್ನುವವರು. ಮಯೂರಿ ಸಾಕೆನ್ನುವಷ್ಟು ತಿನ್ನಿಸಿದ ವಿಕ್ರಮ್. ದುಡ್ಡು ಕೊಟ್ಟು ಬೈಕ್ ನಡೆಗೆ ಹೋಗುವಷ್ಟರಲ್ಲಿ ಅವಳ ಕಣ್ಣು ಐಸ್ ಕ್ರೀಮ್ ಗಾಡಿ ಮೇಲೆ. ಸರಿ, ಅದು ಕೊಡಿಸಿದ. ಟ್ರಾಫಿಕ್ನಲ್ಲಿ ಸಿಕ್ಕಿಬಿದ್ದ ಆರ್ಯನಿಗೆ ಇವರಿಬ್ಬರು ಎಲ್ಲಿ ಹೋದರೆಂದು ತಿಳಿಯದೆ ಕೋಪಗೊಂಡು ತನ್ನ ಮನೆಯತ್ತ ಹೊರಟ. Thank you, party super ಆಗಿತ್ತು, ಬೈಕಿನಲ್ಲಿ ಇಳಿಯುತ್ತಾ ಹೇಳಿದಳು. Welcome. ನಿನಗೊಂದು ವಿಷಯ ಹೇಳಬೇಕಿತ್ತು. ಪ್ರೀತಿ ಹೇಳಿಕೊಳ್ಳಲೆ? ಬೇಡ ಬೇಡ, ತಪ್ಪು ತಿಳಿದರೆ ಮನಸ್ಸಿನ ಘರ್ಷಣೆ. ಹೇಳು, ವಿಷಯ ಏನಿರಬಹುದೆಂದು ಕುತೂಹಲ ಕಣ್ಣಲ್ಲಿ ಅವಳಿಗೆ. ಕಡಿಮೆ ಅವಧಿಯಲ್ಲಿ ಭೇಟಿಯಾಯಿತು. ಸ್ನೇಹವು ಚಿಗುರೊಡೆಯಿತು. ಪರಸ್ಪರ ನಂಬಿಕೆಯು ಬಲಗೊಂಡಿತು. ನಾನು ಮುಂದೆ ಹೇಳಲಿರುವ ವಿಷಯದಿಂದ ನಮ್ಮೀ ಸ್ನೇಹದಲ್ಲಿ ಬಿರುಕು ಮೂಡಬಾರದು. ಪ್ರಾಮಿಸ್ ಕೊಡುತ್ತೀಯಾ? ತನ್ನ ಹಸ್ತ ಮುಂದೆ ಚಾಚಿದಾಗ ಮಯೂರಿಗೆ ಅಯೋಮಯ. ಏನು ಹೇಳಲಿದ್ದಾನೆ? ಪ್ರಶ್ನೆಯೊಂದಿಗೆ ನಿಧಾನವಾಗಿ ಪ್ರಾಮಿಸ್ ಕೊಟ್ಟಳು. ಪ್ರಾಮಿಸ್ ಕೊಡುವುದು ದೊಡ್ಡದಲ್ಲ, ಬಟ್ ಕೊಟ್ಟ ಪ್ರಾಮಿಸ್ ಉಳಿಸಿಕೊಳ್ಳುವುದು ಅತ್ಯಂತ ಕಷ್ಟಕರ. ಮಯೂರಿ, ಅದು ನಾನು ನಿನ್ನನ್ನ. ಮಾತು ಪೂರ್ಣಗೊಳ್ಳುವ ಮುನ್ನ ಕೇಳಿಸಿತು ವೈದೇಹಿಯವರ ಧ್ವನಿ. ಮಯೂರಿ, ಮಾತು ಸಾಕು, ಅವನಿಗೆ ಮನೆಗೆ ಹೋಗೋಕೆ ತಡವಾಗುತ್ತೆ. ನೀನು ಸ್ನಾನ ಮುಗಿಸಿ ದೇವರಿಗೆ ದೀಪ ಹಚ್ಚು ನಡೆ. ಕತ್ತಲು ಪಸರಿಸುವ ವೇಳೆ ಹೆಣ್ಣು ಮಗಳು ಹೊರಗೆ ನಿಂತು ಒಂದು ಹುಡುಗನೊಂದಿಗೆ ಮಾತನಾಡುವುದನ್ನು ಯಾರಾದರೂ ಕಂಡರೆ ಸುಮ್ಮನೆ ಇಲ್ಲದ ತಲೆಬಿಸಿ ಎಂಬುವುದು ಅವರ ಚಿಂತನೆ. ವಿಕ್ರಮ್ನ ಗುಣ ಅಪರಂಜಿ ಎಂಬ ಅರಿವು ಇದ್ದರೂ ಸಂಪ್ರದಾಯ, ಹಿಂದಿನ ಕಾಲದಿಂದ ಆಚರಿಸಿಕೊಂಡು ಬಂದಿರುವ ಕೆಲವು ನೀತಿ ನಿಯಮಗಳನ್ನು ಬಿಡಲು ತಯಾರಿಲ್ಲ. ಹೊತ್ತು ಮುಳುಗುವ ಮುಂಚೆ ಮನೆಯ ಹೆಣ್ಣು ಮಕ್ಕಳು ಮನೆಯೊಳಗಿರಬೇಕು. ಸಾಮಾನ್ಯವಾಗಿ ಈ ಶಾಸನ ಅಸ್ತಿತ್ವಕ್ಕೆ ತಂದಿತ್ತು ಒಂದೊಳ್ಳೆ ಕಾರಣದಿಂದ. ತಾಯಿಯ ಮಾತಿಗೆ ಎದುರಾಡದ ವಿಕ್ರಮ್ಗೆ ಬೀಳ್ಕೊಟ್ಟು ತನ್ನ ಕೋಣೆಗೆ ಹೋದಳು. ವೈದೇಹಿಯವರು ತಂದುಕೊಟ್ಟ ಕಾಫಿ ಕುಶಲೋಪರಿ ಮಾತುಗಳು ಮುಗಿಸಿದ ವಿಕ್ರಮ್ ಮನೆಗೆ ಹೊರಟ. ಸಂಪ್ರದಾಯ ಸಂಸ್ಕೃತಿ ಇಷ್ಟಪಡುವ ವಿಕ್ರಮ್ಗೆ ಇವತ್ತು ವೈದೇಹಿಯವರು ಹೇಳಿದ ಮಾತು ಇಷ್ಟವಾಗಿತ್ತು. ಆದರೆ ಹೇಳಬೇಕಾದ ಮತ್ತೊಂದು ಮಾತು ಬಾಕಿ ಉಳಿದು ಬಿಟ್ಟಿತು. ಕೆಲವು ಸತ್ಯಗಳು ತಿಳಿಯಬೇಕಾದ ಸಮಯದಲ್ಲಿ ಗೊತ್ತಾಗಿ ಬಿಡಬೇಕು, ಇಲ್ಲವಾದರೆ ಮುಂದೊಂದು ದಿನ ಅಪಾರ್ಥ ತಿರುಗುಬಾಣವಾಗುವ ಸಾಧ್ಯತೆ ಇದೆ. ರೀ, ಇವತ್ತು ಏಕಾಏಕಿ ಮಗ ಫೋನ್ ಮಾಡಿ ಮದುವೆಯಾಗೋಕೆ ಹೋಗ್ತಿದ್ದೀನಿ, ಹುಡುಗಿ ನೋಡಿ ಅಂದ. ಹೆಂಡತಿಯ ಮಾತಿಗೆ ಆಶ್ಚರ್ಯವಾಗಿದ್ದು ಪತಿಗೆ. ನಿಜವೇನು? ನಂಬಲಾಗುತ್ತಿಲ್ಲ. ಸಾಧನೆ ಮಾಡುತ್ತೇನೆ, ಕಂಪನಿಯನ್ನು ಬಹು ಎತ್ತರಕ್ಕೆ ಬೆಳೆಸುತ್ತೇನೆ ಎನ್ನುತ್ತಿದ್ದ ಮದುವೆಯ ಹಳ್ಳಕ್ಕೆ ಬೀಳಲು ಒಪ್ಪಿಕೊಂಡನೆ. ಮಗ ಇಷ್ಟು ಬೇಗ ಮದುವೆಯಾಗುವ ನಿರ್ಧಾರಕ್ಕೆ ಬಂದಿದ್ದು ಆ ತಂದೆಗೆ ಹಿತ ತರಲಿಲ್ಲ.
ಸುಮ್ಮನಿರಿ ನೀವು, ಅವನಿಗೂ ಪ್ರಾಯ 28 ಆಗುತ್ತಾ ಬಂತು. ಅವನ ಮನಸ್ಸು ಬದಲಾಗುವ ಮುನ್ನ ಮುಂದಿನ ವರ್ಷವೇ ಮದುವೆ ಮಾಡಿ ಬಿಡೋಣ. ನಾಳೆಯೇ ಬ್ರೋಕರ್ಗೆ ಹುಡುಗಿ ಹುಡುಕೋದಕ್ಕೆ ಹೇಳಬೇಕು. ನಾಳೆಯ ದಿನಚರಿ ಪಟ್ಟಿ ಮಾಡುತ್ತಾ ನಿದ್ದೆಗೆ ಬಿದ್ದರು. ಆ ಕ್ಷಣಕ್ಕೆ ತಂದೆಗೆ ನೆನಪಾಗಿದ್ದು ತಮ್ಮ ಶ್ರೀಮಂತ ಗೆಳೆಯ ಮತ್ತವನ ಮಗಳು. ತಲೆಯಲ್ಲೊಂದು ಯೋಚನೆ ರೂಪುಗೊಂಡಿತ್ತು. ಕೆಟ್ಟ ಕನಸಿಗೆ ಹೆದರಿಕೊಂಡು ಸೀದಾ ಬಂದು ಅಮ್ಮನ ಮಡಿಲಿಗೆ ಬಿದ್ದಿದ್ದಳು ಮಯೂರಿ. ಯಾರು ಒತ್ತಾಯಪೂರ್ವಕವಾಗಿ ತಾಳಿ ಕಟ್ಟಿದಂತೆ ಹಿಂಸಿಸಿದ ಹಾಗಿದ್ದ ಕನಸು ನೆಮ್ಮದಿ ಕೆಡಿಸಿತು. ಪ್ರೀತಿಯಿಂದ ಮಗಳ ತಲೆ ಸವರಿದ ವೈದೇಹಿಯವರು, ಏನಾದರೂ ಕೆಟ್ಟ ಕನಸೆ? ಅದಕ್ಕೆ ಹೇಳೋದು ಬೇಗನೆ ಮದುವೆಯಾಗಿಬಿಡು, ಆಗ ಇಂಥ ಕನಸೆಲ್ಲ ಬೀಳೋದೇ ಇಲ್ಲ. ಮಗಳು ತನಗೋಸ್ಕರ ಕಷ್ಟಪಟ್ಟಿದ್ದು ಸಾಕು, ಇನ್ನಾದರೂ ಅವಳ ಬದುಕಿಗೊಂದು ನೆಲೆ ಬೇಕು, ಹಾಗಾಗಿ ಮದುವೆ ಮಾಡಬೇಕು ಎಂಬ ಯೋಚನೆ ವೈದೇಹಿಯವರಿಗೆ. ಎದರಿದವರ ಮೇಲೆ ಹಾವು ಎಸೆದಂತೆ ಕನಸಲ್ಲಿ ಮದುವೆ, ಅಮ್ಮನ ಬಾಯಲ್ಲೂ ಮದುವೆ ಶಬ್ದ ಕೇಳಿ ಕೋಪದಿಂದ ಹೆಚ್ಚಾಗಿ ಹೆದರಿಕೆ ಆವರಿಸಿತ್ತು. ಮದುವೆ ಒಂದೇ ಎಲ್ಲದಕ್ಕೂ ಪರಿಹಾರವೇ ನಮ್ಮ? ಮಯೂರಿ ಮುರಿದು ಕೇಳಿದಳು. ಭಾಗಶಃ ಹೌದು. ಹೆಣ್ಣಿಗೆ ಸ್ವಾತಂತ್ರ್ಯ ಸಿಕ್ಕಿದಷ್ಟು ಅಹಂಕಾರ ತಲೆಗೆ ಹೀರುತ್ತೆ. ಇದು ನಾನು ನೋಡಿದ ಸತ್ಯ. ಮದುವೆ ಎನ್ನುವುದು ಬಂದಿಖಾನೆ ಅಲ್ಲ, ಬದಲಾಗಿ ಅದು ಹೆಣ್ಣಿನ ಸುರಕ್ಷತೆ. ಹಾಗಂತ ಹೆಣ್ಣು ಅಬಲೆ ಅಲ್ಲ. ಮದುವೆಯಿಂದ ಅವಳ ಸ್ವಾತಂತ್ರ್ಯ ಎಲ್ಲೂ ಕಳೆದು ಹೋಗಲ್ಲ. ಕೆಲಸಕ್ಕೆ ಹೋಗಿ ಗಂಡ ಮಕ್ಕಳನ್ನು ನೋಡಿಕೊಂಡು ಇರುವ ಮಹಿಳೆಯರು ಎಷ್ಟು ಜನರಿದ್ದಾರೆ ನೋಡು. ನೋಡು ಮಗಳೇ, ನಾನು ಸತ್ತರೆ ನೀನು ಒಂಟಿ ಆಗ್ತೀಯ. ಶ್, ಹಾಗೆಲ್ಲ ಹೇಳಬೇಡ. ಮಯೂರಿಗೆ ಕಣ್ಣೀರು ಒತ್ತರಿಸಿಕೊಂಡು ಬಂದಿತು. ತಾಯಿ ಇಲ್ಲದ ಜೀವನ ಅವಳಿಂದ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ತಡೆಯಬೇಡ ಮಯೂರಿ, ನಾನು ಹೇಳುವುದು ಕಹಿ ಸತ್ಯ. ಇದು ಮುಂದೆ ನಡೆಯಲಿರುವ ಘಟನೆ. ನಾನು ಕಣ್ಣು ಮುಚ್ಚುವ ಮುನ್ನ ನಿನ್ನ ಕೊರಳಲ್ಲಿ ತಾಳಿ, ಮಡಿಲಲ್ಲಿ ನಿನ್ನ ಮಗು ನೋಡಬೇಕು. ದಯವಿಟ್ಟು ನನ್ನ ಈ ಆಸೆ ನೆರವೇರಿಸು. ಕಣ್ಣೀರು ದೀರ್ಘ ಮೌನ ಅಲ್ಲಿ ಆವರಿಸಿತು. ವೈದೇಹಿಯವರನ್ನು ತಬ್ಬಿಕೊಂಡಿದ್ದ ಮಯೂರಿ ಅವರ ಆಸೆ ನೆರವೇರಿಸುತ್ತೇನೆ ಎನ್ನುವ ಭರವಸೆ ನೀಡಿ ಕಣ್ಣೀರು ಒರೆಸಿದಳು. ದೇವರ ಮುಂದೆ ಹಚ್ಚಿಟ್ಟಿದ್ದ ದೀಪ ಪ್ರಕಾಶಮಾನವಾಗಿ ಬೆಳಗಿತು ಆ ಕತ್ತಲಲ್ಲೂ. ಮಯೂರಿ ಆಫೀಸ್ಗೆ ಬಂದಾಗ ವಿಕ್ರಮ್ ಕುಳಿತುಕೊಳ್ಳುವ ಜಾಗ ಖಾಲಿ ಇದೆ. ಲಾವಣ್ಯನೂ ಬಂದಿಲ್ಲ. ಕೆಲಸ ಮಾಡಲು ಮನಸ್ಸಿಲ್ಲದಂತಾಗಿದೆ. ಆದರೂ ಕರ್ತವ್ಯ ಮುಖ್ಯವಾಗಿದೆ. ಹಾಯ್, ಹುಷಾರಾಗಿದ್ಯಾ? ಕೆಲಸಕ್ಕೆ ಯಾಕೆ ಬಂದಿಲ್ಲ? ಸಂದೇಶ ಕಳುಹಿಸಿ ಕೆಲಸದತ್ತ ಗಮನ ಕೊಟ್ಟಳು. ಅವನಿಂದ ಯಾವ ಮೆಸೇಜು ಬಂದಿಲ್ಲ. ಚಿಂತೆಯಾಗಿದೆ. ಅವನ ಮನೆಗೆ ಹೋಗಲೆ ಅಂದುಕೊಂಡಾಗ ತನ್ನಮ್ಮನಿಂದ ಫೋನ್ ಬಂದಿದೆ. ಮಧ್ಯಾಹ್ನ ರಜೆ ಹಾಕಿ ಬೇಗನೆ ಬಾ ಎಂದು. ಯಾಕೆಂದು ಕೇಳಿದರೆ ಉತ್ತರ ಹೇಳಲಿಲ್ಲ.
ಏನೋ ಆಗಿದೆ ಎಂಬ ಗಾಬರಿಯಿಂದ ಮಧ್ಯಾಹ್ನ ಗಂಟೆ 12 ಆಗುತ್ತಿದ್ದಂತೆ ಬಾಸ್ನ ಚೇಂಬರ್ನತ್ತ ಓಡಿದಳು ರಜೆ ಕೇಳಲು. ಆರ್ಯ ಬಹಳ ಸಂತೋಷದಲ್ಲಿರುವಂತೆ ಕಾಣುತ್ತಿದ್ದಾನೆ. ಒಂದೇ ಕಟ್ಟಡದಲ್ಲಿ ಕೆಲಸ ಮಾಡುವ ಜನರ ಮನಸ್ಥಿತಿ ಎಷ್ಟು ವಿಭಿನ್ನತೆಯಿಂದ ಕೂಡಿದೆ. ಗಾಬರಿ, ಅಚ್ಚರಿ, ಖುಷಿ, ದುಃಖ, ಭಯ, ಬೇರೆ ಬೇರೆ ಭಾವಗಳು ಒಂದೇ ಸೂರಿನಡಿಯಲ್ಲಿ. ಸರ್, ಮಧ್ಯಾಹ್ನ ಲೀವ್ ಬೇಕಿತ್ತು, ತಲೆ ತಗ್ಗಿಸಿ ಕೇಳಿದ್ಲು. ಅವಳಿಗೂ ಗೊತ್ತು ಲೀವ್ ಹಾಕಿದರೆ ಸಂಬಳದಲ್ಲಿ ಕಟ್ಟಾಗುತ್ತೆ ಅಂತ. ಆದರೆ ಏನು ಮಾಡುವುದು, ಅಮ್ಮನ ಕುರಿತು ಯೋಚನೆಯಾಗಿದೆ. ಹೋ ಎಸ್, ಒಂದು ಪ್ರಶ್ನೆ ಕೇಳದೆ ರಜೆ ಕೊಟ್ಟಿದ್ದು ಅಚ್ಚರಿಯಾಗಿದೆ.
ಹಾಗೆಯೇ ಖುಷಿಯಾಗಿದೆ. ಅವನ ಮೇಲೆ ಗೌರವವೂ ಮೂಡಿದೆ. Thank you so much sir. ತನ್ನ ಕ್ಯಾಬಿನ್ನತ್ತ ಬೇಗ ಬೇಗನೆ ನಡೆದಳು. ಮಯೂರಿ ಗೆಳೆಯನ ಗಾಡಿ ನಂಬರನ್ನು ಕೊಟ್ಟು ಆ ಗಾಡಿಯ ಓನರ್ ಹೆಸರು ಅಡ್ರೆಸ್ ಪತ್ತೆ ಮಾಡುವಂತೆ ನಿನ್ನೆ ತನ್ನ ಸ್ನೇಹಿತನಿಗೆ ಹೇಳಿದ್ದ ಆರ್ಯನಿಗೆ ಇವತ್ತು ವಾಟ್ಸಪ್ನಲ್ಲಿ ಪೂರ್ಣ ಮಾಹಿತಿ ದೊರಕಿದೆ. ಅವನೊಮ್ಮೆ ನೋಡಿದಾಗ ಆಶ್ಚರ್ಯವಾಗಿದೆ. ಅಂದರೆ ವಿಕ್ರಮ್ ಇವನು. ವಿಕ್ರಮ್ ಮಯೂರಿ ಪ್ರೀತಿಸುತ್ತಿದ್ದಾರಾ? ವಿಕ್ರಮ್ ಯಾವಾಗ ಬೈಕ್ ಖರೀದಿಸಿದ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇವತ್ತು ಸಿಗಲೇಬೇಕು ಅಂದುಕೊಂಡ. ಲವ್ ಲೆಟರ್ ಕೊಡುವ ಐಡಿಯಾ ಇವಾಗೆಲ್ಲ ವರ್ಕೌಟ್ ಆಗುತ್ತಾ ಲಾವಣ್ಯ? ಬೆಳಗ್ಗೆಯಿಂದ ಹತ್ತಾರು ಪತ್ರ ಬರೆದು ಅದು ಸರಿಯಾಗಿಲ್ಲ ಅಂತ ಹರಿದು ಹಾಕಿ ಕೊನೆಗೂ ಒಂದು ಚಂದದ ಪತ್ರ ಬರೆದು ತನ್ನ ಜೇಬಿನಲ್ಲಿ ಇಟ್ಟುಕೊಳ್ಳುತ್ತಾ ಕೇಳಿದ ವಿಕ್ರಮ್, ಹೌದೋ ಅಣ್ಣ, ಮಯೂರಿಗೆ ಆಡಂಬರಕ್ಕಿಂತ ಸಿಂಪಲ್ ಆಗಿರೋದೇ ಇಷ್ಟವಾಗುವುದು. ಖಂಡಿತ ಅವಳು ನಿನ್ನನ್ನು ಇಷ್ಟಪಡುತ್ತಿದ್ದಾಳೆ, don't worry. ಅಂದಹಾಗೆ ನಾವಿಬ್ಬರು ಅಣ್ಣ ತಂಗಿ ಅಂತ ಆ ಹುಡುಗಿ ಯಾವಾಗ ಹೇಳೋದು? ಲಾವಣ್ಯಗೆ ಟೆನ್ಷನ್ ಶುರುವಾಗಿದೆ. ಮಯೂರಿ ವಿಷಯ ತಿಳಿದ ಮೇಲೆ ಎಷ್ಟು ನೊಂದುಕೊಳ್ಳಬಹುದೆಂದು. ಮೊದಲು ಈ ಲೆಟರ್ ಅವಳು ಓದಿ ಆಮೇಲೆ ತನ್ನಿಂತಾನೇ ವಿಷಯ ಗೊತ್ತಾಗುತ್ತೆ, ಯೋಚಿಸಬೇಡ. ಬೈಕಿನ ಕೀ ತಗೊಂಡು ಉತ್ಸಾಹದಿಂದ ಹೊರಗೋಡಿದ ವಿಕ್ರಮ್. ಮಯೂರಿಯ ಮನೆ ತಲುಪುವುದಕ್ಕೂ ವಿಕ್ರಮ್ ಅಲ್ಲಿಗೆ ಬಂದಿದ್ದಕ್ಕೂ ಸರಿಯಾಯಿತು. ಇವತ್ತು ಯಾಕೆ ಆಫೀಸಿಗೆ ಬಂದಿರಲಿಲ್ಲ? ಅವನು ಹುಷಾರಾಗಿದ್ದಾನೆ ಎಂಬ ನೆಮ್ಮದಿಯೊಂದಿಗೆ ಸ್ವಲ್ಪ ಕೋಪದಿಂದಲೇ ಕೇಳಿದಳು. ಅದೆಲ್ಲ ಆಮೇಲೆ ಹೇಳ್ತೀನಿ, ಈಗ ಅರ್ಜೆಂಟಾಗಿ ನಿನ್ನ ಹತ್ತಿರ ಮಾತನಾಡಬೇಕಿತ್ತು, ಪ್ಲೀಸ್ ಬರ್ತೀಯಾ? ಅವನಿಗೆ ಉತ್ತರಿಸುವಷ್ಟರಲ್ಲಿ ವೈದೇಹಿಯವರು ಅವರಿದ್ದಲ್ಲಿಗೆ ಬಂದಿದ್ದರು. ವಿಕ್ರಮ್ನ ಮಾತುಗಳನ್ನು ಕೇಳಿಸಿಕೊಂಡವರು ಮಯೂರಿಗೆ ತಿರುಗಿ, ಸರಿ ನೀವು ಇಬ್ಬರು ಹೋಗಿ ಬನ್ನಿ, ಆದರೆ ಆದಷ್ಟು ಮರಳಿ ಬರಬೇಕು. ವಿಕ್ರಮ್ನ ಅಮ್ಮ ಬರುತ್ತಿದ್ದಾರೆ, ಅವರು ಬರುವಷ್ಟರಲ್ಲಿ ನೀನು ಸೀರೆ ಉಟ್ಟು ರೆಡಿಯಾಗಿರಬೇಕು. ಮಯೂರಿಗೆ ಏನೂ ಅರ್ಥವಾಗುತ್ತಿಲ್ಲ. ಅಮ್ಮ ನೋಡಿದರೆ ಹುಷಾರಾಗೇ ಇದ್ದಾರೆ, ಹಾಗಾದರೆ ವಿಕ್ರಮ್ನ ತಾಯಿಯವರು ಬರ್ತಿದ್ದಾರಂತ ನನಗೆ ರಜೆ ಹಾಕಿ ಸ್ವೀಕರಿಸಿದ್ದ. ಅಷ್ಟಕ್ಕೂ ನಾನ್ಯಾಕೆ ಸೀರೆ ಹಾಕಬೇಕು? ಅಂಥದ್ದು ಏನು ವಿಶೇಷ ಇದೆ ಇವತ್ತು? ಯೋಚಿಸುತ್ತಾ ನಿಂತವಳನ್ನು ವಿಕ್ರಮ್ ಮತ್ತೊಮ್ಮೆ ಕರೆದ. ಮಯೂರಿ ಹೋಗುವ ಪ್ಲೀಸ್, ಹೆಚ್ಚು ಸಮಯವಿಲ್ಲ. ಅವನ ಮನಸ್ಸಲ್ಲಿ ಆತಂಕ ತುಂಬಿಕೊಳ್ಳುತ್ತಿದೆ. ಅಮ್ಮ ಯಾಕೆ ದಿಢೀರನೆ ಇಲ್ಲಿಗೆ ಬರುತ್ತಿದ್ದಾರೆ? ಬಹುಶಃ ಮಯೂರಿಗೆ ಸೀರೆ ಪ್ರೆಸೆಂಟ್ ಮಾಡ್ತಾರೋ ಏನೋ. ಹೀಗೆಂದುಕೊಂಡು ಸಮಾಧಾನದ ನಿಟ್ಟುಸಿರು ಬಿಟ್ಟು ಮಯೂರಿಯ ಕೈ ಹಿಡಿದು ಬೈಕಿನತ್ತ ಕರೆತಂದ. ಒಂದು ರೆಸ್ಟೋರೆಂಟ್ಗೆ ಕರೆತಂದಿದ್ದ ವಿಕ್ರಮ್ ಎರಡು ಸ್ಪೆಷಲ್ ಊಟಕ್ಕೆ ಆರ್ಡರ್ ಕೊಟ್ಟು ಮುಂದಿನ ಮಾತುಗಳಿಗೆ ಸಿದ್ಧವಾಗಲು ಗ್ಲಾಸ್ನಲ್ಲಿದ್ದ ನೀರು ಕುಡಿದ. ಇವತ್ತಿನ ದಿನವೇ ವಿಚಿತ್ರವಾಗಿದೆ, ಏನೋ ಆಗ್ತಿದೆ ಅಂತ ಗೊತ್ತೇ ಆಗ್ತಿಲ್ಲ. ಮಯೂರಿ ಮೌನವಾಗಿ ಆಲೋಚನೆಯಲ್ಲಿ ಬಂದಿಯಾಗಿದ್ದಳು.
ಆರ್ಡರ್ ಮಾಡಿರುವ ಊಟ ಬರುವುದಕ್ಕೆ ಮುಂಚೆಯೇ ಪ್ರಪೋಸ್ ಮಾಡಿಬಿಡುವುದು ಒಳ್ಳೆಯದು ಎಂಬ ಯೋಚನೆಯೊಂದಿಗೆ ಮಾತನಾಡಲು ಸಿದ್ಧನಾದ. ಮಯೂರಿ, ಮನದ ಎಲ್ಲ ಮಾತುಗಳನ್ನು ಮಾತಿನ ರೂಪದಲ್ಲಿ ಹೇಳಲು ಕಷ್ಟವಾಗುತ್ತಿದೆ. ಈ ಲೆಟರ್ನಲ್ಲಿ ನನ್ನೆಲ್ಲ ಭಾವನೆಗಳನ್ನು ಬರೆದಿಟ್ಟಿದ್ದೀನಿ, ಓದಿ ಎನ್ನುವಾಗಲೇ ಅವನ ಮೊಬೈಲಿಗೆ ಆರ್ಯನಿಂದ ಕರೆ ಬಂದಿದೆ. ಛೆ ಅಂದುಕೊಳ್ಳುತ್ತಾ ಒಂದು ನಿಮಿಷ ಎಂದು ಮಯೂರಿಗೆ ಹೇಳಿ ರೆಸ್ಟ್ ರೂಮ್ ಕಡೆಗೆ ಒಂದು ಕರೆ ಸ್ವೀಕರಿಸಿದ. ಹಲೋ ವಿಕ್ರಮ್, ಹ್ಯಾಪಿ ನ್ಯೂಸ್ ಕಣೋ, ಬೇಗ ಬಾ. ಅಂತೂ ಇಂತೂ ನಾನೊಂದು ಹುಡುಗಿನ ಮನಸಾರೆ ಇಷ್ಟಪಟ್ಟು ಇವತ್ತು ಅಮ್ಮನೊಂದಿಗೆ ಅವಳ ಮನೆಗೆ ಹೊರಟಿದ್ದೀನಿ. ನೀನು ಬೇಗ ಜಾಯಿನ್ ಆಗು, ಯಾಕೋ ನರ್ವಸ್ ಆಗಿದ್ದೀನಿ. ನೀ ಜೊತೆಗಿದ್ದರೆ ಏನೋ ಒಂದು ರೀತಿಯ ಧೈರ್ಯ. ಪ್ಲೀಸ್ ಬೇಗ ಬಂದ್ಬಿಡು ಸರಿನಾ? ಅಡ್ರೆಸ್ ಆಲ್ರೆಡಿ ನಿನಗೆ ಗೊತ್ತಿದೆ, ಅದೇ ನಿನ್ನ ಫ್ರೆಂಡ್ ಮಯೂರಿ ಇದ್ದಾರಲ್ಲ ಅವರದ್ದೇ ಮನೆಗೆ, ಬೇಗ ಬಂದು ಬಿಡು. ಮುಖದಲ್ಲಿ ವ್ಯಂಗ್ಯವಾದ ನಗು ಧರಿಸಿ ಬಡಬಡನೆ ಮಾತನಾಡಿದ ಆರ್ಯ ಹಾಯಾಗಿ ನಿಟ್ಟುಸಿರು ಬಿಟ್ಟ. ಚಿಕ್ಕಂದಿನಿಂದ ನಮ್ಮಿಬ್ಬರ ನಡುವೆ ಎಲ್ಲದಕ್ಕೂ ಕಾಂಪಿಟೇಷನ್. ಬುಕ್ಸ್ನಿಂದ ಹಿಡಿದು ಕೊನೆಗೆ ಫ್ರೆಂಡ್ಸ್ವರೆಗೂ ಕಾಂಪಿಟೇಷನ್. ಯಾವಾಗಲೂ ನಾನೇ ಗೆಲ್ಲುತ್ತಿದ್ದಿದ್ದು, ಯಾವಾಗಲೂ ನಾನು ಗೆಲ್ಲುವುದು. ವಿಕ್ರಮ್, ನಿನಗೆ ಜೀವನ ಮಾನವಿಡೀ ಸೋಲೆ ಫಿಕ್ಸ್ ಕಣೋ, ಗಹಗಹಿಸಿ ನಗತೊಡಗಿದ ಆರ್ಯ. ಅಣ್ಣ ತಮ್ಮಂದಿರ ನಡುವೆ ಈ ಪಾಟಿ ದ್ವೇಷ ಹುಟ್ಟಿದ್ದು ಯಾಕೋ ತಿಳಿಯುತ್ತಿಲ್ಲ. ಅಣ್ಣನ ಪ್ರತಿ ಮಾತುಗಳಿಗೆ ಕಿವಿಯಾದ ವಿಕ್ರಮ್ ಸಂಪೂರ್ಣವಾಗಿ ಛಿದ್ರಗೊಂಡಿದ್ದ. ಆಸೆ ಕನಸುಗಳೆಲ್ಲ ಕಣ್ಣೆದುರು ಬೆಂಕಿ ಹತ್ತಿಕೊಂಡು ನಕ್ಕಂತಾಯಿತು ಅವನಿಗೆ. ಆರ್ಯನ ಪಕ್ಕದಲ್ಲಿ ಪತ್ನಿಯಾಗಿ ಮಯೂರಿಯನ್ನು ನಿಲ್ಲಿಸಲಾಗದೆ ದಹಿಸಿದ. ಕಣ್ಣಿಂದ ಜಾರಿದ ಹನಿಗಳನ್ನು ಒರೆಸುವ ಗೋಜಿಗೆ ಹೋಗದೆ ಮುಖಕ್ಕೆ ನೀರೆರಚಿಕೊಂಡು ದುಃಖವನ್ನು ನಿಲ್ಲಿಸುವ ಪ್ರಯತ್ನ ಮಾಡತೊಡಗಿದ. ತಟ್ಟನೆ ಏನೋ ನೆನಪಾದಂತೆ ತನ್ನ ಕೋಟು ಪರೀಕ್ಷಿಸಿದವ ಹೋ ಮೈ ಗಾಡ್ ಎಂದುಸಿರಿ ಮಯೂರಿ ಇದ್ದಲ್ಲಿ ಧಾವಿಸಿ ಬಂದ. ಮಯೂರಿ ಕೈಯಲ್ಲಿದ್ದ ಪ್ರೇಮದ ಪತ್ರ ದುರದೃಷ್ಟವಂತ ಪ್ರೀತಿ ಪಡೆಯೋ ಅರ್ಹತೆಯೂ ನಿನಗಿಲ್ಲವಾಯಿತೆ ಎಂದು ಅವನನ್ನು ಅಣಕಿಸಿದಂತಾಗಿದೆ. ತನ್ನದೇ ಆದ ಪ್ರಪಂಚದಲ್ಲಿ ಖುಷಿಯಿಂದ ಇದ್ದ ಮಯೂರಿಗೆ ಲೋಕಕ್ಕೆ ಅನುಮತಿಯನ್ನು ಸಹ ಕೇಳದೆ ಬಂದಿದ್ದ ವಿಕ್ರಮ್ನ ಮನದ ಪ್ರತಿ ಭಾವನೆಗಳ ಶಬ್ದ ಭಂಡಾರವೇ ತುಂಬಿದ್ದ ಆ ಪತ್ರ ಹಿಡಿದು ಕೂತಿದ್ದಳು ಮಯೂರಿ. ಆದರೆ ಪತ್ರ ಓದಲು ಅವಕಾಶ ನೀಡದಂತೆ ಓಡಿ ಬಂದಿದ್ದ ವಿಕ್ರಮ್ ಪಟ್ಟನೆ ಅವಳ ಕೈಯಲ್ಲಿದ್ದ ಪತ್ರವನ್ನು ಕಿತ್ತುಕೊಂಡು ತನ್ನ ಕಿಸೆಗೆ ತುಂಬಿಕೊಂಡ. ಅವನ ಈ ರೀತಿಯ ಬಿಹೇವಿಯರ್ ನೋಡಿ ಮಯೂರಿಗೆ ಸಿಟ್ಟು ಬಂತು. ಏನಾಗಿದೆ ನಿನಗೆ? ಏನೇನೋ ಹೇಳಿ ಪತ್ರ ಕೊಟ್ಟೆ, ಈಗ ನೋಡಿದರೆ ಕಿತ್ತುಕೊಂಡಿದ್ದೀಯಾ ಯಾಕೆ? ಅವಳು ಪ್ರಶ್ನೆಗೆ ಏನೆಂದು ಉತ್ತರ ಕೊಡಲಿ ಎಂದು ಯೋಚಿಸುತ್ತಾ ತಟ್ಟನೆ ಸುಳ್ಳು ಹೇಳಲು ಮುಂದಾದ. ಏನಿಲ್ಲ, ಮಿಸ್ಸಾಗಿ ಬೇರೆ ಲೆಟರ್ ತಂದೆ. ನಮ್ಮ ಸ್ನೇಹದ ನೆನಪಿಗೆ ಕಾಣಿಕೆಯಾಗಿ ಲೆಟರ್ ಕೊಡುವ ಅಂತ ಬಂದೆ. ಆದರೆ ಅಮ್ಮ ಅರ್ಜೆಂಟಾಗಿ ಬರೋಕೆ ಹೇಳಿದ್ದಾರೆ, ಬೇಗ ಊಟ ಮುಗಿಸಿ ಹೊರಡೋಣ ಎಂದವ ಅವಳ ಮರು ಉತ್ತರಕ್ಕೂ ಕಾಯದೆ ಊಟ ಮಾಡಲು ಶುರು ಮಾಡಿದ.
ಮಯೂರಿಗೆ ಮಧ್ಯಾಹ್ನ ಶುರುವಾಗಿದ್ದ ತಲೆನೋವು ಈಗ ಸ್ವಲ್ಪ ಹೆಚ್ಚೇ ಆಗಿತ್ತು. ಇವನ ವರ್ತನೆ ನೋಡಿ. ಬೇರೆ ಏನು ಹೇಳಿದರೂ ಉತ್ತರ ಹೇಳಲಾರ ಅಂದುಕೊಂಡವಳು ತಾನು ಸಹ ಊಟ ಮಾಡಲು ಶುರು ಮಾಡಿದಳು. ಬಿಲ್ ಪೇ ಮಾಡಿ ತನ್ನ ಬೈಕಿನ ಬಳಿ ನಡೆಯುತ್ತಿದ್ದ ವಿಕ್ರಮ್ನ ಕಣ್ಣಲ್ಲಿ ಅಗಾಧವಾದ ನೋವು. ಮಯೂರಿಗೆ ಕಾಣಿಸಬಾರದೆಂದು ಹೆಲ್ಮೆಟ್ ಧರಿಸಿಕೊಂಡ. ಅವನ ಹೆಗಲ ಬಳಸಿ ಬೈಕ್ ಹತ್ತಿದ ಮಯೂರಿಗೆ ಆ ಪತ್ರದ್ದೇ ಯೋಚನೆ. ಇವರಿಬ್ಬರು ಬರುವಷ್ಟರಲ್ಲಿ ಮಯೂರಿಯ ಮನೆ ಎದುರು ದುಬಾರಿ ಬೆಲೆಯ ಕಾರೊಂದು ಆಗಲೇ ಬಂದು ನಿಂತಿತ್ತು. ಕಾರು ನೋಡಿದ ಮಯೂರಿಗೆ ಇಲ್ಲೇನೋ ಸಮಸ್ಯೆ ಇದೆ ಎಂದು ಅಂದುಕೊಂಡಳು. ಆತಂಕದಿಂದ ಮನೆಯೊಳಗೆ ನಡೆದ ಮಯೂರಿಗೆ ಕಾಣಿಸಿದ್ದು ತಮ್ಮ ಕಂಪನಿಯ ಹಳೆಯ ಬಾಸ್ ಹಾಗೂ ಆರ್ಯ, ಮಧ್ಯೆ ಪರಿಮಳ ಆಂಟಿ, ಜೊತೆಗೆ ತನ್ನನ್ನು ನೋಡುತ್ತಾ ನಿಂತಿರುವ ತನ್ನಮ್ಮ. ಆರ್ಯ ಬಹಳವೇ ಸಂತಸದಿಂದ ಹಾಯ್ ಮಯೂರಿ ಎಂದ. ಇದು ಆಗ ತಾನೇ ಮನೆಯೊಳಗೆ ಬರುತ್ತಿದ್ದ ವಿಕ್ರಮ್ನ ಕಿವಿಗೂ ಬಿತ್ತು. ಮಯೂರಿಗೆ ಇವರೆಲ್ಲರೂ ನೋಡಿ ದಿಗಿಲಾಯಿತು. ಏನೊಂದು ಮಾತನಾಡದೆ ಸುಮ್ಮನೆ ನಿಂತು ಬಿಟ್ಟಿದ್ದಳು. ಆಗ ಪರಿಮಳ ಅವರೇ ಎದ್ದು ಅವಳ ಹತ್ತಿರ ಬಂದು, ಗಾಬರಿ ಆಗಬೇಡಮ್ಮ. ಇವರು ನನ್ನ ಪತಿ ಹಾಗೂ ಇವನು ನನ್ನ ಹಿರಿಯ ಮಗ ಆರ್ಯ. ಈಗ ನಾವಿಲ್ಲಿಗೆ ಬಂದಿರುವ ಕಾರಣ ಹೆಣ್ಣು ನೋಡುವ ಶಾಸ್ತ್ರಕ್ಕೆ. ನನ್ನ ಮಗ ನಿನ್ನನ್ನು ಪ್ರೀತಿಸುತ್ತಿದ್ದಾನೆ. ಮದುವೆ ಆಗುವುದಾದರೆ ನಿನ್ನನ್ನು ಎಂದು ಪಟ್ಟು ಮಾಡಿ ಕರೆತಂದು ಬಿಟ್ಟ. ನನಗೆ ಗೊತ್ತು ನಿನಗೆ ಎಷ್ಟು ಆಶ್ಚರ್ಯ ಆಗ್ತಿದೆ ಅಂತ. ನಿಧಾನವಾಗಿ ನಿನ್ನ ಅಭಿಪ್ರಾಯ ತಿಳಿಸು, ಸರಿನಾ? ಉಳಿದೆಲ್ಲ ವಿಷಯ ಈಗಾಗಲೇ ವೈದೇಹಿ ಜೊತೆಗೆ ಮಾತನಾಡಿದ್ದೇವೆ. ಈಗ ಇನ್ನೇನಿದ್ದರೂ ನಿನ್ನ ಒಪ್ಪಿಗೆಯೊಂದು ಬಾಕಿ ಇರುವುದು. ಸರಿಯಾಗಿ ಯೋಚಿಸಿ ನಿರ್ಧಾರ ಮಾಡು, ನಾವಿನ್ನು ಬರುತ್ತೇವೆ ಎಂದವರು ಅವಳ ತಲೆಯನ್ನು ಪ್ರೀತಿಯಿಂದ ಸವರಿದರು. ಸರಿ, ನಾವಿನ್ನು ಹೊರಡುತ್ತೇವೆ ಎಂದು ಕೈಮುಗಿದು ಎದ್ದು ನಿಂತ ಅವರಿಗೆ ವೈದೇಹಿಯವರು ಬೀಳ್ಕೊಟ್ಟರು. ಆರ್ಯನ ಮನದೊಳಗೆ ಅದಾಗಲೇ ಮಯೂರಿಯ ಒಪ್ಪಿಗೆ ಸಿಕ್ಕಷ್ಟೇ ಖುಷಿಯಾಗಿತ್ತು. ಇವತ್ತಿನ ಘಟನೆಗಳನ್ನು ನೋಡಿ. ನಿನ್ನ ಒಪ್ಪಿಗೆಗಾಗಿ ಕಾಯ್ತಾ ಇರುತ್ತೇನೆ, ಮರೆಯದೆ ಹೇಳು ಎಂದು ಹೇಳಿದ ಆರ್ಯನ ಮಾತುಗಳು ಒಪ್ಪಿಗೆ ಕೊಡು ಎಂದು ಆಗ್ರಹಿಸಿದಂತೆ ಕೇಳಿಸಿತು ಮಯೂರಿಗೆ. ಸುಮ್ಮನೆ ಎದ್ದು ಬಿಟ್ಟಳು. ಅವರೆಲ್ಲ ಕಾರು ಹತ್ತಿ ಹೋಗುವವರೆಗೂ ಹೊರಗೆ ನಿಂತು ಬಂದ ವೈದೇಹಿಯವರು ಮಗಳೊಂದಿಗೆ ಮಾತನಾಡಲೆಂದು ಒಳಬಂದವರಿಗೆ ಮಯೂರಿ ಕೆಳಗೆ ಬಿದ್ದಿರುವುದನ್ನು ಕಂಡು ಮಯೂರಿ ಎಂದು ಒಮ್ಮೆಲೆ ಗಾಬರಿಯಿಂದ ಕೂಗಿಕೊಂಡರು.
ತನ್ನ ಮನೆಯವರ ಕಣ್ಣಿಗೆ ಕಾಣಿಸದಂತೆ ಅಡಗಿ ನಿಂತಿದ್ದ ವಿಕ್ರಮ್ಗೆ ವೈದೇಹಿಯವರ ಗಾಬರಿಯ ದನಿ ಕೇಳಿದ್ದೇ ಆತಂಕದಿಂದ ಓಡಿ ಬಂದ. ಕೆಳ ಬಿದ್ದಿರುವ ಮಯೂರಿಯನ್ನು ಕಂಡು ಇನ್ನೂ ಗಾಬರಿಯಾಯಿತು. ಪಟ್ಟನೆ ಅಡುಗೆ ಮನೆಗೆ ಹೋಗಿ ನೀರು ಹುಡುಕಿ ತಂದು ಅವಳ ಮುಖಕ್ಕೆ ಚಿಮುಕಿಸಿದ. ವೈದೇಹಿಯವರು ಗಾಬರಿಯಿಂದ ಏನು ಮಾಡುವುದೆಂದು ತೋಚದೆ ಮಯೂರಿಯ ಬಳಿ ಕುಳಿತು ಬಿಟ್ಟಿದ್ದರು. ನಿಧಾನವಾಗಿ ಕಣ್ತೆರೆದ ಮಯೂರಿಯನ್ನು ನೋಡಿ ಅವಳ ತಲೆಯನ್ನು ತೊಡೆಯ ಮೇಲೆ ಇಟ್ಟುಕೊಂಡು ಸ್ವಲ್ಪ ನೀರು ಕುಡಿಸಿದ ವಿಕ್ರಮ್ ಮುಖಕ್ಕೆ ಮತ್ತಷ್ಟು ನೀರು ಚುಮುಕಿಸಿದ. ಸ್ವಲ್ಪ ಹೊತ್ತಿಗೆ ಪೂರ್ಣವಾಗಿ ಎಚ್ಚರಗೊಂಡಳು ಮಯೂರಿ. ವಿಕ್ರಮ್ ಹಿಂದು ಮುಂದು ನೋಡದೆ ಅವಳನ್ನು ಎತ್ತಿಕೊಂಡು ಅವಳ ರೂಮಿಗೆ ನಡೆದು ಬೆಡ್ ಮೇಲೆ ಮಲಗಿಸಿ ಸ್ವಲ್ಪ ಹೊತ್ತು ನಿದ್ರಿಸು ಎಂದು ಸಿರಿ ಹೊರಬಂದ. ಮಯೂರಿಗೂ ಮಾತು ಬೇಡವಾಗಿತ್ತು. ಇವತ್ತಿನ ಘಟನೆಗಳು ಅವಳ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸಿ ಬಿಟ್ಟಿದ್ದವು. ಸುಮ್ಮನೆ ಮಲಗಿಬಿಟ್ಟಳು.
ಇತ್ತ ವೈದೇಹಿಯವರು ಬೇಸರದಿಂದ ವಿಕ್ರಮ್ನ ಮುಖ ನೋಡಿದರು. ತಾವು ಅಂದುಕೊಂಡಿದ್ದೇ ಬೇರೆ, ಆದರೆ ಆಗಿದ್ದೇ ಬೇರೆ. ದೇವರೇ, ಏನಿದು ನಿನ್ನ ಪರೀಕ್ಷೆ? ವಿಕ್ರಮ್ ಮಯೂರಿ ಒಂದಾಗಲು ಸಾಧ್ಯವಿಲ್ಲವೇ ಎಂದು ಮನದೊಳಗೆ ದೇವರನ್ನು ಪ್ರಶ್ನಿಸಿಕೊಂಡರು. ಸ್ವಲ್ಪ ರೆಸ್ಟ್ ಮಾಡಲಿ, ಬೆಳಗ್ಗೆಯಿಂದ ತುಂಬ ಸುಸ್ತಾಗಿದ್ದಾಳೆ. ನಾನಿನ್ನು ಹೊರಡುತ್ತೇನೆ ಆಂಟಿ, ಕ್ಷಮಿಸಿ ನನ್ನಿಂದ ನಿಮಗೆ ಏನಾದರೂ ಬೇಜಾರಾಗಿದ್ದರೆ ಎಂದು ಹೇಳಿದ ವಿಕ್ರಮ್ ಇನ್ನು ಕಣ್ಣೀರು ತಡೆಯಲಾಗದೆ ಬಿರಬಿರನೆ ಹೊರನಡೆದು ತನ್ನ ಬೈಕ್ ಹೇರಿ ಯಾವುದೋ ಒಂದು ದಿಕ್ಕಿನಲ್ಲಿ ಹೋಗೇ ಬಿಟ್ಟ. ಮನವೆಲ್ಲ ಕದಡಿದ ಕೊಳದಂತಾಗಿತ್ತು. ಇಷ್ಟು ಪಾಪದ ಹುಡುಗ ನನ್ನ ಮಗಳ ಗಂಡನಾಗಲಿ ಎಂದು ಹಾರೈಸಿದ್ದೆ ತಪ್ಪಾಯ್ತೆ ಅಂತಂದುಕೊಂಡು ಬೇಸರದಿಂದ ಒಂದೆಡೆ ಕುಳಿತು ಬಿಟ್ಟರು ವೈದೇಹಿ. ಸಂತೋಷದಿಂದ ಇದ್ದ ಮಯೂರಿಯ ಬಾಳಲ್ಲಿ ವಿಕ್ರಮ್ ಮತ್ತು ಆರ್ಯ ಎನ್ನುವ ಎರಡು ಬಿರುಗಾಳಿಗಳು ಬಂದು ಬಿಟ್ಟಿವೆ. ಎತ್ತ ಸಾಗುವಳು ಮಯೂರಿ ಮೌನವಾಗಿ ಕಾದು ನೋಡಬೇಕಾಗಿದೆ. ವಿಕ್ರಮ್ ಹಾಗೂ ಮಯೂರಿ ನಡುವೆ ನಿಧಾನವಾಗಿ ಮೊಳಕೆ ಹೊಡೆದಿರುವ ಸ್ನೇಹದಲ್ಲಿ ಪ್ರೀತಿಯ ಹೂವು ಬೆಳೆಸ ಹೊರಟಿದ್ದ ವಿಕ್ರಮ್ನ ಪ್ರೇಮ ಪತ್ರ ಮಯೂರಿ ಕೈಗೆ ಸಿಗದೆ ಹರಿದು ಛಿದ್ರಗೊಂಡಿದೆ. ತಮ್ಮನಿಗಿಂತ ಮೊದಲೇ ಅವನ ಅಣ್ಣ ಆರ್ಯ ಮಯೂರಿ ಎದುರು ಮದುವೆ ಪ್ರಪೋಸಲ್ ತಂದಿಟ್ಟಿದ್ದಾನೆ. ವಿಕ್ರಮ್ ಎಂಬ ತಂಗಾಳಿ ಹಾಗೂ ಆರ್ಯ ಎಂಬ ಬಿರುಗಾಳಿಗಳು ಮಯೂರಿ ಸುತ್ತ ಸುತ್ತಲೂ ಹೊರಟಿವೆ. ಯಾವ ಗಾಳಿಗೆ ಸಿಲುಕಲಿದ್ದಾಳೆ ಮಯೂರಿ ಅನ್ನೋದನ್ನು ನೋಡೋಣ ಬನ್ನಿ. ಮಯೂರಿಗೆ ಪ್ರಜ್ಞೆ ಬರುವ ಮುಂಚೆ ಎದ್ದು ಹೋಗಿದ್ದ ವಿಕ್ರಮ್ ಎಚ್ಚರಗೊಂಡ ಅವಳಿಗೆ ನಡೆದ ಘಟನೆಗಳು ನೆನಪಾಗತೊಡಗಿತು. ಒಂದರ ಕೊಂಡಿಯನ್ನು ಒಂದಕ್ಕೊಂದು ಜೋಡಿಸುತ್ತಾ ಬಂದಂತೆ ನಿಧಾನವಾಗಿ ವಿಕ್ರಮ್ ಯಾರು ಅನ್ನೋದು ತಿಳಿಯಿತು. ವಿಕ್ರಮ್ನ ತಾಯಿ ಪರಿಮಳ ಆಂಟಿ ಅಂದರೆ ಆರ್ಯ ಅಣ್ಣ ಆಗ್ತಾರೆ. ಹಾಗಿದ್ರೆ ನಾನು ಕೆಲಸ ಮಾಡುತ್ತಿರುವ ಕಂಪನಿ ಕೂಡ ಅವನದ್ದೇ. ಓ ಗಾಡ್, ಎಷ್ಟು ದೊಡ್ಡ ವಿಷಯ ನನ್ನಿಂದ ಮುಚ್ಚಿಟ್ಟಿದ್ದಾನೆ ಇವನು. ನಾನೊಬ್ಬಳು ಪೆದ್ದಿ, ಪೂರ್ವಪರ ವಿಚಾರಿಸಿಕೊಳ್ಳದೆ ಸ್ನೇಹ ಮಾಡಿಬಿಟ್ಟೆ. ವಿಕ್ರಮ್, ನನ್ನಿಂದ ಎಲ್ಲ ವಿಷಯ ಮುಚ್ಚಿಟ್ಟು ದೊಡ್ಡ ತಪ್ಪು ಮಾಡಿದ್ದೀಯಾ. ಇನ್ಮುಂದೆ ನಿನ್ನ ಜೊತೆ ಮಾತಾಡಲ್ಲ. ನಿಮ್ಮಂಥ ಶ್ರೀಮಂತರ ಸ್ನೇಹ ನನಗೆ ಬೇಡವೇ ಬೇಡ ಎಂದು ಮನದಲ್ಲಿ ನಿರ್ಧರಿಸಿಕೊಂಡವಳು ಸೀದಾ ಎದ್ದು ತನ್ನಮ್ಮ ವೈದೇಹಿಯವರ ಬಳಿ ಬಂದಳು. ಈಗ ಹೇಗಿರುವೆ ಕಂದ ಎಂದು ವಿಚಾರಿಸಿದರು. ಆರಾಮಾಗಿ ಇದ್ದೀನಿ, ಮುಂದೇನು ಆರಾಮಾಗಿ ಇರ್ತೀನಿ ಅಮ್ಮ. ನೀನೀಗಲೇ ಪರಿಮಳ ಆಂಟಿಗೆ ಫೋನ್ ಮಾಡಿ ಹೇಳು, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಅಂದಳು. ಅವಳ ನಿರ್ಧಾರ ಕೇಳಿ ನಿಜವಾಗಿಯೂ ಖುಷಿಯಾಗಿತ್ತು ವೈದೇಹಿಯವರಿಗೆ. ಆರ್ಯನ ದುರಹಂಕಾರದ ಪರಿಚಯವಿದ್ದ ಅವರಿಗೆ ಈ ಮದುವೆ ಮಾತುಕತೆ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಅವರ ಮನಸ್ಸಿನಲ್ಲಿ ಮಗಳಿಗೆ ಒಳ್ಳೆಯ ಜೋಡಿ ಅಂದರೆ ಅದು ವಿಕ್ರಮ್ ಅನ್ನೋದು ನೆಲೆಯೂರಿ ಆಗಿತ್ತು. ಸೊ ಸಂತಸದಿಂದ ಸರಿ ಎಂದು ತಲೆಯಾಡಿಸಿ ತಮ್ಮ ಗೆಳತಿ ಪರಿಮಳಾಗೆ ಕರೆ ಮಾಡಲು ಹೋದರು. ಏನು ಹೇಳದೆ ಸರಿ ಎಂದು ಹೋದವರನ್ನು ನೋಡಿ ಆಶ್ಚರ್ಯವಾಗಿತ್ತು ಮಯೂರಿಗೆ. ಎಲ್ಲ ತಾಯಂದಿರಂತೆ ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಿ ಅತ್ತು ಕರೆದು ಹೇಗೋ ಮದುವೆಗೆ ಒಪ್ಪಿಸುವ ತಾಯಂದಿರ ನಡುವೆ ತನ್ನ ಅಮ್ಮ ವಿಭಿನ್ನವಾಗಿ ಕಂಡರು ಅವಳ ಕಣ್ಣುಗಳಿಗೆ. ಜೊತೆಗೆ ಖುಷಿ ಕೂಡ ಆಯಿತು, ತನ್ನಮ್ಮ ತನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆಂದು. ಪಾಪ ಮಯೂರಿಗೆ ನಿಜ ವಿಷಯ ಗೊತ್ತಿಲ್ಲ, ನಾವು ಹೇಳೋದು ಬೇಡ, ಸುಮ್ಮನೆ ಇರುವ ಅಲ್ವಾ. ಏನೋ ಅಣ್ಣ ಇದೇನು ಈ ಥರ ಆಗೋಯ್ತು. ಈ ದೊಡ್ಡಣ್ಣ ಯಾಕೆ ಪದೇ ಪದೇ ನೀನು ಇಷ್ಟಪಟ್ಟಿದ್ನೆಲ್ಲ ಕಿತ್ತುಕೊಳ್ಳೋಕೆ ಬರೋದು? ನನಗಂತೂ ಅವನ ಈ ಗುಣ ಇಷ್ಟವೇ ಆಗೋಲ್ಲ. ಮಯೂರಿಯನ್ನು ನೀನು ಕಾಲೇಜ್ ಡೇಸ್ನಿಂದಲೂ ಇಷ್ಟಪಟ್ಟಿದ್ದು ನನಗೆ ಮಾತ್ರ ಗೊತ್ತು. ನನ್ನ ಸಪೋರ್ಟ್ ಯಾವತ್ತಿದ್ದರೂ ನಿಂಗೆ ಕಣೋ. ಇಷ್ಟು ವರ್ಷದ ನಿನ್ನ ಪ್ರೀತಿ ಗೆಲ್ಲಲೇಬೇಕು. ಇನ್ನು ನಾನು ಸುಮ್ಮನೆ ಇದ್ದರೆ ಆಗದು. ನಾನೇ ನಿನ್ನ ತಂಗಿ ಅಂತ ಮಯೂರಿಗೆ ಹೇಳ್ತೀನಿ. ಅವಳಿಗಿನ್ನೂ ನನ್ನ ಮೇಲೆ ಡೌಟ್ ಬಂದಿಲ್ಲ. ಇವತ್ತೇನಾದರೂ ಅವಳು ತಲೆಗೆ ಕೆಲಸ ಕೊಟ್ಟು ಅಪ್ಪ ಅಮ್ಮನ ಹೆಸರನ್ನು ನೆನಪು ಮಾಡಿಕೊಂಡರೆ ಮುಗೀತು ನನ್ನ ಕತೆ. ಫ್ರೆಂಡ್ಶಿಪ್ ಕಟ್ಟಾಗುತ್ತಷ್ಟೆ. ದೇವರೇ, ಅವಳಿಗೆ ಇವತ್ತು ನನ್ನ ನೆನಪು ಆಗದೇ ಇರಲಿ. ನಾಳೆ ನಾನೇ ಅವಳಿಗೆ ನನ್ನ ವಿಷಯ ಹೇಳಿಕೊಳ್ಳುತ್ತೇನೆ ಪ್ಲೀಸ್ ಎಂದು ಬೇಡಿದವಳನ್ನು ನೋಡಿ ವಿಕ್ರಮ್ಗೆ ಆ ಸಂಕಟದ ಸಮಯದಲ್ಲಿ ನಗುವುದೋ ಅಳುವುದೋ ಒಂದು ತಿಳಿಯದಾಯಿತು. ಏನಾದರೂ ಮಾಡ್ಕೊ, ನಂಗೊತ್ತು. ನಾಳೆಯಿಂದ ಅವಳು ನನ್ನ ಮುಖ ಸಹ ನೋಡಲ್ಲ. ನೀನು ನಿಜ ವಿಷಯ ಹೇಳಿದರೆ ನಾಡಿದ್ದು ನಿನ್ನ ಮುಖ ನೋಡೋದಿಲ್ಲ ಅವಳು. ಜೋಪಾನ ಆಯ್ತಾ? ಲಾವಣ್ಯ ಅರ್ಧ ಕೆಟ್ಟಿದ್ದ ತಲೆಯನ್ನು ಪೂರ್ತಿ ಕೆಡಿಸಿ ಹೋದ ವಿಕ್ರಮ್. ಪಾಪ ಅಣ್ಣ ತಂಗಿ. ಇತ್ತ ಮಯೂರಿಯ ತಾಯಿ ವಿಕ್ರಮ್ನ ತಾಯಿಗೆ ಕರೆ ಮಾಡಿ, ಪರಿಮಳ ಮಯೂರಿಗೆ ಈ ಮದುವೆ ಇಷ್ಟ ಇಲ್ಲ ಅಂತೆ, ಕ್ಷಮಿಸು ನನ್ನನ್ನು ಅಂದರು ವೈದೇಹಿ ಅವರು ಫೋನಿನಲ್ಲಿ. ಯಾಕೆ ವೈದೇಹಿ, ಏನಾಯಿತು? ಆರ್ಯ ಇಷ್ಟ ಇಲ್ವಾ ಅಥವಾ ಮದುವೆನೇ ಇಷ್ಟ ಇಲ್ವಾ ಎಂದು ಬೇಸರದಿಂದ ಕೇಳಿದರು ಪರಿಮಳ. ಈ ಪ್ರಶ್ನೆಗೆ ಏನು ಉತ್ತರ ಕೊಡದೆದ್ದು ತಿಳಿಯದೆ ಸ್ವಲ್ಪ ಹೊತ್ತು ಮೌನವಾದ ವೈದೇಹಿಯವರು ಸ್ವಲ್ಪ ಧೈರ್ಯ ಮಾಡಿಕೊಂಡು ಅವಳು ಹೇಳಿದ್ದು ಮದುವೆ ಇಷ್ಟ ಇಲ್ಲ ಅಂತ ಅಲ್ಲ, ಅಂದರೆ ಪರಿಮಳ ನಾನೊಂದು ಹೇಳ್ತೀನಿ, ಬೇಜಾರು ಅಥವಾ ಸಿಟ್ಟು ಮಾಡಬಾರದು ನೀನು ಎಂದವರ ಮಾತಿಗೆ ಕುತೂಹಲದಿಂದ ಇಲ್ಲ ಹೇಳು ಎಂದರು. ವೈಯಕ್ತಿಕವಾಗಿ ನನಗೆ ಆರ್ಯನಿಗಿಂತ ವಿಕ್ರಮ್ ಮಯೂರಿಯನ್ನು ಮದುವೆಯಾದರೆ ಖುಷಿಯಾಗಿ ಇರ್ತಾರೆ ಅಂತ ನನ್ನ ಭಾವನೆ. ಈ ವಿಷಯ ಮಯೂರಿಗೂ ಹೇಳಿಲ್ಲ ನಾನು. ಹೇಗೋ ಧೈರ್ಯ ಮಾಡಿ ನಿಜ ಹೇಳಿದರು ವೈದೇಹಿಯವರು. ಮಯೂರಿ ನನಗೆ ಸೊಸೆಯಾಗಿ ಬರಬೇಕು ಅಂತ ಮೊದಲಿನಿಂದಲೂ ನನಗೆ ಆಸೆ ವೈದೇಹಿ. ಆದರೆ ದೊಡ್ಡ ಮಗ ಮೆಚ್ಚಿದ ಹುಡುಗಿಯನ್ನು ಚಿಕ್ಕ ಮಗನಿಗೆ ಹೇಗೆ ಜೋಡಿ ಮಾಡಲಿ ಎಂದು ಕೇಳಿದರು. ನೋಡೋಣ ಇರು, ಯಾವುದಕ್ಕೂ ಮಕ್ಕಳ ಮನಸ್ಸಿನಲ್ಲಿ ಏನಿದೆ ಅಂತ ಗೊತ್ತಾಗದ ಹೊರತು ನಿರ್ಧಾರ ಮಾಡಿಕೊಳ್ಳುವುದು ಸರಿಯಲ್ಲ. ಸದ್ಯಕ್ಕೆ ಆರ್ಯನಿಗೆ ಹೇಳು ಮದುವೆ ಇಷ್ಟವಿಲ್ಲ ಅಂತ. ಆಯಿತು ವೈದೇಹಿ, ನೀನು ಹೇಳುವುದು ಕೂಡ ಸರಿಯಿದೆ, ಹಾಗೆ ಹೇಳ್ತೀನಿ ಎಂದವರು ಫೋನ್ ಇಟ್ಟರು. ವಿಕ್ರಮ್, ನೋಡ್ತಿರು ನೀನು, ನನ್ನ ಹೆಸರಿನ ಮಾಂಗಲ್ಯ ಮಯೂರಿಯ ಕುತ್ತಿಗೆ ಸೇರುತ್ತೆ. ನೀನು ಅದನ್ನು ನೋಡಿ ಹುರಿದುಕೊಳ್ಳಬೇಕು. ಈಗಿನ ಕಾಲದಲ್ಲಿ ಯಾವ ಹುಡುಗಿ ನನ್ನಂತಹ ಹ್ಯಾಂಡ್ಸಮ್ ಶ್ರೀಮಂತ ಹುಡುಗನನ್ನು ರಿಜೆಕ್ಟ್ ಮಾಡುತ್ತಾಳೆ? ವಿಕ್ರಮ್, ನಿನ್ನ ಕೈಗೆ ತೆಂಗಿನಕಾಯಿ ಚಿಪ್ಪೆ ಸಿಗುವುದು ನೋಡ್ತಿರು ಎಂದು ಗಹಗಹಿಸಿ ನಗುತ್ತಿದ್ದ ಆರ್ಯ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.